ಸೊರಬ ವಿಧಾನಸಭೆಯಲ್ಲಿ ಬಿಜೆಪಿಯ ಎರಡು ಬಣಗಳಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬದ ಆಚರಣೆ. ಹುಟ್ಟು ಹಬ್ಬದಲ್ಲೂ ರಾಜಕೀಯ ಬೇಕಾ ಎನ್ನುತ್ತಿದ್ದಾರೆ ಸಾರ್ವಜನಿಕರು. ಹೌದು, ಸೊರಬ ವಿಧಾನಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿರವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲಾಯಿತು. ಈ ಹುಟ್ಟು ಹಬ್ಬವನ್ನ ಎರಡು ಪಂಗಡಗಳಾಗಿ ಹುಟ್ಟುಹಬ್ಬವನ್ನ ಆಚರಿಸಿದ್ದೇ ಸಾರ್ವಜನಿಕವಾಗಿ ಪ್ರಶ್ನೆಗೆ ಕಾರಣವಾಗಿದೆ. ಒಂದು ಪಂಗಡವು ಸಂಸದ ಬಿವೈ ರಾಘವೇಂದ್ರರವರ ತಂಡ ನರೇಂದ್ರ ಮೋದಿಜಿಯವರ ಬ್ಯಾನರಿನ ಅಡಿಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಿಜೆಪಿಯ ಯುವ ಮೋರ್ಚಾದ ವತಿಯಿಂದ ರಕ್ತದಾನದ ಶಿಬಿರಗಳನ್ನ ಮಾಡಲಾಯಿತು. ಮತ್ತೊಂದು ಪಂಗಡವು ಸೊರಬದ ಶ್ರೀ ಕಲ್ಲೇಶ್ವರ ದೇವಸ್ಥಾನದಲ್ಲಿ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪನವರ ಬ್ಯಾನರ್ ಅಡಿಯಲ್ಲಿ ಶ್ರಮದಾನ ಮತ್ತು ವಿಶೇಷ ಪೂಜೆ ಹಾಗೂ ನವಚೇತನ ಬುದ್ಧಿಮಾಂದ್ಯ ಶಾಲಾ ಮಕ್ಕಳಿಗೆ ಹಣ್ಣು ಮತ್ತು ಬಿಸ್ಕೆಟ್ ಹಂಚುವ ಮುಖಾಂತರ ವಿಶೇಷವಾಗಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ರು. ಕಳೆದ ಲೋಕಸಭಾ ಚುನಾವಣೆಯಿಂದ ಒಡೆದ ಮನೆಯಾಗಿರುವ ಬಿಜೆಪಿ ಪಕ್ಷವು ಇದುವರೆಗೂ ಸರಿ ಆಗದೆ ಇರುವುದು ವಿಪರ್ಯಾಸ. ಇದಕ್ಕೆ ಕಾರಣ ಬಣಗಳ ಬಡಿದಾಟ. ಈ ರೀತಿಯಾಗಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಹರಿದಾಡುತ್ತಿದೆ. ನಂತರ ಡಾಕ್ಟರ್ ಜ್ಞಾನೇಶ್ ಅವರು ಕಾರ್ಯಕ್ರಮದ ಬಗ್ಗೆ ಮಾತನಾಡಿ, ರಕ್ತದಾನ ಎಂಬುದು ಮಹಾದಾನ. ಮನುಕುಲಕ್ಕೆ ನಾವು ಏನಾದರೂ ಸಹಾಯ ಮಾಡಬೇಕೆಂಬುದಾದರೆ ಅದು ರಕ್ತದಾನ ಅಂತಹ ಕಾರ್ಯಕ್ರಮ ನಮ್ಮ ಯುವ ಮೋರ್ಚಾದ ವತಿಯಿಂದ ಆಯೋಜನೆಯನ್ನ ಮಾಡಲಾಗುತ್ತಿದೆ. ಭಾರತೀಯ ಜನತಾ ಪಕ್ಷ ಎಂದರೆ ಒಂದು ಶಿಸ್ತಿನ ಪಕ್ಷ. ಬಿಜೆಪಿ ಪಕ್ಷದಲ್ಲಿ ನಿಯಮಗಳನ್ನ ಮೀರಿ ಯಾವುದು ಕೂಡ ನಡೆಯುವುದಿಲ್ಲ. ತಾಲೂಕಿನಲ್ಲಿ ಯಾವುದಾದರೂ ಬಿಜೆಪಿಯ ಕಾರ್ಯಕ್ರಮಗಳು ಆಗುವುದಾದರೆ ಅದು ಮಂಡಲದ ಅಧ್ಯಕ್ಷರ ಮುಖಾಂತರವೇ ಆಗುತ್ತದೆ. ನಮ್ಮ ಜೊತೆಗೆ ತಾಲೂಕಿನ ಎಲ್ಲ ಅಧ್ಯಕ್ಷರುಗಳು, ಜಿಲ್ಲೆಯ ಮುಖಂಡರು ಭಾಗಿಯಾಗಿದ್ದಾರೆ ಎಂದು ಹೇಳಿದರು.
ದೇಶ ಕಂಡ ಹೆಮ್ಮೆಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬದ ಸಂಭ್ರಮದ ಪ್ರಯುಕ್ತ ಇವತ್ತು ಸೊರಬ ಬಿಜೆಪಿ ಮಂಡಲದ ವತಿಯಿಂದ ಯುವ ಮೋರ್ಚಾದ ನೇತೃತ್ವದಲ್ಲಿ ಇವತ್ತೊಂದು ಬೃಹತ್ ರಕ್ತದಾನ ಶಿಬಿರವನ್ನ ಸಾರ್ವಜನಿಕ ಆಸ್ಪತ್ರೆ ಸೊರಬದಲ್ಲಿ ನಾವೆಲ್ಲ ಹಮ್ಮಿಕೊಂಡಿದ್ದು, ಇದಕ್ಕೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಬಂದು ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಇವತ್ತು ರಕ್ತದಾನ ಅಂತಕ್ಕಂಥದ್ದು ಒಂದು ಮಹಾ ಸೇವೆ, ಮನುಕುಲಕ್ಕೆ ನಾವೆಲ್ಲರೂ ಕೂಡ ಮಾಡಬಹುದಾದಂತ ಮಹತ್ತರವಾದಂತ ಸೇವೆ. ಇವತ್ತು ರಕ್ತಕ್ಕೆ ಪರ್ಯಾಯವಾದಂತ ವಸ್ತು ಮತ್ತೊಂದಿಲ್ಲ. ರಕ್ತವನ್ನ ನಾವು ಕೃತಕವಾಗಿ ತಯಾರು ಮಾಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ರಕ್ತದ ಅವಶ್ಯಕತೆ ಹೆಚ್ಚೆಚ್ಚು ಇರೋದ್ರಿಂದ ಆಸ್ಪತ್ರೆಗಳಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕಾದಂತ ಸಂದರ್ಭದಲ್ಲಿ, ಅಪಘಾತಗಳಾದಂಥ ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಹೆಚ್ಚಿರೋದ್ರಿಂದ ಆ ಕಾರಣಕ್ಕೆ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ರಕ್ತದಾನ ಶಿಬಿರವನ್ನ ಏರ್ಪಡಿಸಿ ಈ ಒಂದು ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬವನ್ನ ಇವತ್ತು ಒಂದು ಸಾರ್ಥಕತೆಯಿಂದ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಇದು ಆಕ್ಚುಲಿ ನೋಡಿ, ಸೊರಬದಲ್ಲಿ ಅಧಿಕೃತವಾಗಿ ನಮಗೆ ಮಂಡಲ ಅಧ್ಯಕ್ಷರಿದ್ದಾರೆ, ಅಧಿಕೃತವಾಗಿ ಉಪಾಧ್ಯಕ್ಷರುಗಳಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ, ಮತ್ತೆ ಜಿಲ್ಲೆಯ ಒಂದು ಕಮಿಟಿ ಇದೆ. ಒಂದು ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥದ್ದು ಒಂದು ಶಿಸ್ತಿನ ಪಕ್ಷ. ಇಲ್ಲಿ ಒಂದು ನಿಯಮವನ್ನ ದಾಟಿ ಇಲ್ಲಿ ಯಾವುದು ಕೂಡ ನಡೆಯೋದಿಲ್ಲ. ಇಲ್ಲಿ ಒಂದು ಅಧ್ಯಕ್ಷರು ಮತ್ತು ಒಂದು ಸಭೆ, ಒಂದು ಸಮಾರಂಭ. ಏನೇ ಸಮಾರಂಭಗಳು ಇಲ್ಲಿ ಸೊರಬದಲ್ಲಿ ನಡಿಬೇಕಾದ್ರೆ ಸೊರಬದ ಮಂಡಲದ ಅಧ್ಯಕ್ಷರ ನೇತೃತ್ವದಲ್ಲೇ ನಡಿಬೇಕಾಗ್ತದೆ. ಅನ್ಯತವಾಗಿ ಅವರವರು ವೈಯಕ್ತಿಕವಾಗಿ ಅದು ಮಾಡ್ಕೊಂಡ್ರೆ ಅದು ಅವ್ರಿಗೆ ಬಿಟ್ಟಿರುವಂಥದ್ದು, ಅದು ಭಾರತೀಯ ಜನತಾ ಪಕ್ಷ ಅಂತ ಕನ್ಸಿಡರ್ ಆಗೋದಿಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ ಅಂತ ನಾನು ಹೇಳೋದು. ಅಲ್ಲ, ಬಿಜೆಪಿ ಪಕ್ಷದ ಅಡಿಯಲ್ಲಿ ಅಧಿಕೃತವಾಗಿ ಅಧ್ಯಕ್ಷರು ಇರೋದ್ರಿಂದ ಇದು ಬಿಜೆಪಿಯ ಅಧ್ಯಕ್ಷರ ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಈ ಕಾರ್ಯಕ್ರಮ ಇದು ಅಧಿಕೃತ ಆಗ್ತದೆ ವಿನಃ ಬೇರೆ ಅನ್ಯತಾ ಯಾರಾದ್ರೂ ಮಾಡಿದ್ರು ಅದು ದಾರಿಲಿ ಯಾರಾದ್ರೂ ಕೂಡ narendramodi ಅವರ ಹುಟ್ಟುಹಬ್ಬವನ್ನ ಆಚರಿಸಬಹುದು. ಭಾರತದ ಸರ್ವ ಪ್ರಜೆಗೂ ಕೂಡ narendramodiಜಿಯವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡೋದಕ್ಕೆ ಹಕ್ಕಿದೆ. ಹಾಗಂತ ಒಂದು ಪಕ್ಷದ ನೇತೃತ್ವ ಅಂತ ಬಂದಾಗ ನಾವು ಅಧಿಕೃತವಾಗಿ ನಮ್ಮ ಅಧ್ಯಕ್ಷರ ಒಂದು ಸಾರಥ್ಯದಲ್ಲೇ ನಾವು ಅದನ್ನು ಮಾಡಬೇಕಾಗ್ತದೆ. ಅದಕ್ಕೆ ಮಾತ್ರ ಮಹತ್ವ ಅಂತ ನಾನು ಭಾವಿಸ್ಕೊಳ್ತೇನೆ.
ಕಾರ್ಯಕ್ರಮದ ಬಗ್ಗೆ ಕುಮಾರ್ ಬಂಗಾರಪ್ಪನವರ ಜೊತೆಗೆ ಗುರುತಿಸಿಕೊಂಡಂತಹ ಎಂಡಿ ಉಮೇಶ್ ಮತ್ತು ಕುಮಾರ್ ಪಾಟೀಲ್ ರವರು ಮಾತನಾಡಿ, ನಾವು ಯಡಿಯೂರಪ್ಪ ಮತ್ತು ಕುಮಾರ್ ಬಂಗಾರಪ್ಪನವರ ಅಭಿಮಾನಿಗಳು. ಅವರ ಮಾರ್ಗದರ್ಶನಗಳಿಂದ ನಾವು ಈ ಕೆಲಸವನ್ನ ಮಾಡಿಕೊಂಡು ಹೋಗುತ್ತಿದ್ದೇವೆ ಎಂದು ಹೇಳಿದರು.
ಯಾವುದೇ ಭಿನ್ನಮತ ಇಲ್ಲ. ಅಭಿಮಾನಿಗಳು ಅವರವ್ರ ಆಶಯದಂತೆ ನಡ್ಕೊಂಡು ಹೋಗ್ತಾ ಇದೆ. ನಾವು ನರೇಂದ್ರ ಮೋದಿಜಿಯವರ ಅಭಿಮಾನಿಗಳು, ಯಡಿಯೂರಪ್ಪನವರ ಹೋರಾಟದ ಅಭಿಮಾನಿಗಳಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಪಾರ್ಟಿಯಲ್ಲಿ ಯಾವುದೇ ಪಂಗಡ ಇಲ್ಲ. ಈಗ ಒಂದು ಮನೆಯಲ್ಲಿ ಇರ್ತದೆ, ಇಲ್ಲ ಅಂತ ಇಲ್ಲ, ಇದೆ. ಆದ್ರೆ ಅದು ಎಲ್ಲದೂ 19, 18ಕ್ಕೆ ಎಲ್ಲರೂ ಒಟ್ಟಿಗೆ ಹೋಗಂತದ್ದು ಕಾರ್ಯಕ್ರಮ ಆಗ್ತದೆ. ಕುಮಾರ್ ಬಂಗಾರಪ್ಪನವರು ಎಲ್ಲರೂ, ರಾಘವೇಂದ್ರ ಎಲ್ಲ ಒಟ್ಟಿಗೆ ಹೋಗ್ತೇವೆ ಅಂತಕ್ಕಂಥ ಮಾತನ್ನು ಇಲ್ಲಿ ಪ್ರಸ್ತಾಪ ಮಾಡ್ಲಿ. ನಾವು ಹೋಗ್ಬೋದು, ಅಲ್ಲಿ ನಾವೇನ್ ತಪ್ಪಿಲ್ಲ. ನನಗೂ ಕರೆ ಕೊಟ್ಟಿದ್ರು ಯುವ ಮೋರ್ಚಾ ಅಧ್ಯಕ್ಷ.
ಯಡಿಯೂರಪ್ಪನ ಅಭಿಮಾನಿಗಳು ಹೌದು, ನಾವು ಅಲ್ಲ ಅಂತಲೇ ಹೇಳೋದು.
ಕುಮಾರ್ ಬಂಗಾರಪ್ಪನೂ ಹೌದು. ಇವತ್ತು ಕುಮಾರ್ ಬಂಗಾರಪ್ಪ ನೇತೃತ್ವದಲ್ಲಿ ಮತ್ತು ಯಡಿಯೂರಪ್ಪನ ನೇತೃತ್ವದಲ್ಲಿ ಇರ್ಬೋದು, ಮತ್ತೆ ನಮ್ಮ ಅಮಿತ್ ಶಾ ಅಥವಾ ನಡ್ಡಾ ಸಾಹೇಬ್ರ ನೇತೃತ್ವ ಇರ್ಬೋದು, ಅವ್ರು ಹೇಳ್ದಂಗೆ ನಾವು ಕೆಲಸವನ್ನು ಮಾಡ್ತೇವೆ. ಅಭಿಮಾನಿಗಳಾಗಿಯೇ ಕೆಲಸ ನಾವು ಮಾಡ್ತೇವೆ. ಅದರಲ್ಲಿ ಒಂದು ಎಂದು ಹುರುಳಿ ಇಲ್ಲ. ನಾವು ಅಭಿಮಾನಿಗಳೇ. ಈ ಕಡೆ ಒಂದು ಸೇವಾ ಪ್ರಾಕ್ಟೀಸ್ ಅಂತ ಹೇಳಿ ಮಾಡ್ತಾ ಇದ್ದಾರೆ, ಅದನ್ನು ಅವರು ಮಾಡ್ತಾ ಇದ್ದಾರೆ. ನಾವಿಲ್ಲಿ ಸ್ವಚ್ಛತೆ ಮತ್ತು ನಮ್ಮ ಈಶ್ವರ ದೇವಸ್ಥಾನದಲ್ಲಿ ಒಂದು ಅವ್ರಿಗೆ ಒಂದು ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಪೂಜೆ ಮಾಡಿವಿ. ಅವ್ರು ರಕ್ತದಾನ ಶಿಬಿರ ಮಾಡ್ತಾರೆ, ಮಾಡಲಿ, ಅವ್ರಿಗೊಂದು ಒಳ್ಳೇದಾಗ್ಲಿ, ನಾವು ಒಂದು ಒಳ್ಳೆ ಕೆಲಸ ಮಾಡ್ತೀವಿ.
ಕಾರ್ಯಕ್ರಮದಲ್ಲಿ ಬಿಜೆಪಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವಿಜಯ್ ಗೌಳಿ, news12 kannada, Soraba.